ಶಾಂತಿಧಾಮ ಪೂರ್ವ ಗುರುಕುಲ, ಮೇಪು, ಕೋಟೇಶ್ವರ. ನಮಸ್ತೆ. ಶಿಕ್ಷಣದ ವಿನೂತನ ಪ್ರಯೋಗದ ಇಣುಕು ನೋಟಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಿಸರ್ಗದ ಮಡಿಲಲ್ಲಿ ಸುಂದರ ಪರಿಸರದಲ್ಲಿ ಅರಳಿ ನಿಂತ ವನಸುಮವೇ ಶಾಂತಿಧಾಮ ಪೂರ್ವ ಗುರುಕುಲಂ. ಕನಸುಗಳು ಸಾವಿರಾರು, ಯೋಜನೆಗಳು ನೂರಾರು. ಸ್ವಸ್ಥ ಸಮಾಜದ ನಿರ್ಮಾಣದ ಉದ್ದೇಶವನ್ನು ಹೊಂದಿದ ನಮ್ಮೀ ಗುರುಕುಲದಲ್ಲಿ ರೂಪಿಸುವ ಯೋಜನೆ ಚಿಂತನಾತ್ಮಕವಾಗಿರಬೇಕು, ಅಪೂರ್ವವಾಗಿರಬೇಕು ಎಂಬ ಆದರ್ಶದ ಹರಿಕಾರ, ನಿರಂತರ ಚಿಂತನಶೀಲ ವ್ಯಕ್ತಿ, ಈ ಗುರುಕುಲ ಕಂಡ ಒಂದು ಅದ್ಭುತ ಶಕ್ತಿ ಶ್ರೀಯುತ ಕೃಷ್ಣರಾಯ ಶಾನುಭಾಗ್. ಇವರ ಒಂದು ಕನಸು ನಮ್ಮ ಈ ಗುರುಕುಲಂ, ಇವರ ಒಂದು ತಪಸ್ಸು ಈ ನಮ್ಮ ಗುರುಕುಲಂ. ಪೂರ್ಣ ಭಾರತೀಯ ಶಿಕ್ಷಣ ಪದ್ಧತಿಯಲ್ಲಿ ಸಮಗ್ರ ಪ್ರಾಥಮಿಕ ಶಿಕ್ಷಣವನ್ನು ಮಕ್ಕಳಿಗೆ ನೀಡುವರೆ ಹಿಂದೂ ಸೇವಾ ಪ್ರತಿಷ್ಠಾನದ ತಜ್ಞರ ಮಾರ್ಗದರ್ಶನದಲ್ಲಿ ಎರಡ್ ಸಾವಿರನೇ ಇಸವಿಯಲ್ಲಿ ಪ್ರಾರಂಭಿಸಲಾದ ಶಾಂತಿಧಾಮ ಪೂರ್ವ ಗುರುಕುಲಂ ಪ್ರಕಲ್ಪವು ಇಪ್ಪತ್ನಾಲ್ಕು ಸಂವತ್ಸರಗಳನ್ನು ಪೂರೈಸಿ ಅರ್ಧಮಂಡಲೋತ್ಸವದ ಸಂಭ್ರಮದಲ್ಲಿದೆ. ಈ ಇಪ್ಪತ್ತ ನಾಲ್ಕು ವಸಂತಗಳು ನಮ್ಮ ಜೊತೆಗಿದ್ದು ನಮಗೆ ತನು ಮನ ಧನದೊಂದಿಗೆ ಸಹಕರಿಸಿದ ಎಲ್ಲರನ್ನೂ ಮನಸಾರೆ ಸ್ಮರಿಸುತ್ತಾ ಅಂದಿನಿಂದ ಇಂದಿನವರೆಗೂ ನಮ್ಮ ಗುರುಕುಲ ನಡೆದು ಬಂದ ಹಾದಿಯನ್ನು ಒಂದು ಕಿರು ಪ್ರಾತ್ಯಕ್ಷಿಕೆಯ ಮೂಲಕ ಮಾಡಿ ತೋರಿಸಲಿದ್ದಾರೆ ನಮ್ಮ ಗುರುಕುಲದ ಪುಟಾಣಿಗಳು.
ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ನಡೆದ ಮನೆ ಸಂಪರ್ಕದ ದೃಶ್ಯ.
ನಮಸ್ತೆ.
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 ಹಾಯ್, ನಮಸ್ತೆ. ಎಲ್ಲರಿಗೂ ನಮಸ್ತೆ. ನಾವು ಶಾಂತಿಧಾಮ ಪೂರ್ವ ಗುರುಕುಲ ಎಂಬ ಶಿಕ್ಷಣ ಸಂಸ್ಥೆಯನ್ನು ನಡೆಸಲಿಕ್ಕೆ ಹೊರಟಿದ್ದೇವೆ.
ಅಲ್ಲಿ ಸಂಸ್ಕಾರಯುತ ಪಂಚಮುಖಿ ಶಿಕ್ಷಣವನ್ನು ನೀಡಲಾಗುತ್ತದೆ.
ನಿಮ್ಮ ಮಕ್ಕಳನ್ನು ನಮ್ಮ ಗುರುಕುಲಕ್ಕೆ ಸೇರಿಸಬಹುದಾ?
ಹೋ, ಹೌದಾ? ಅದು ಎಲ್ಲಿ ಬರುತ್ತೆ?
ಅದು ಕೋಟೇಶ್ವರದ ಹಾಲಾಡಿ ರಸ್ತೆಯಲ್ಲಿ ಬರುತ್ತೆ. ಈಗ ಒಂದು ಮನೆಯಲ್ಲಿ ಮಾಡ್ತಾ ಇದ್ದೇವೆ, ಮುಂದೆ ಕಟ್ಟಡ ಕಟ್ತೇವೆ. ಹಾಗಂತ ಮಕ್ಕಳಿಗೇನು ತೊಂದರೆ ಇಲ್ಲ.
ಏನ್ರಿ ತಮಾಷೆ ಮಾಡ್ತಿದ್ದೀರಾ? ಕಟ್ಟಡ ಇಲ್ಲದೆ ಶಾಲೆನಾ?
ಅದಿರ್ಲಿ, ಸ್ಟೇಟ್ ಸಿಲೆಬಸ್ ಅಥವಾ ಸೆಂಟ್ರಲ್ ಸಿಲೆಬಸ್?
ಇಲ್ಲ ಸರ್, ನಮ್ದು ಕನ್ನಡ ಮೀಡಿಯಂ.
ಏನು ಕನ್ನಡ ಮೀಡಿಯಮ್ಮ? ಇವಾಗಿನ ಕಾಲದಲ್ಲಿ ಇಂಗ್ಲಿಷ್ ಇಲ್ಲ ಅಂದ್ರೆ ಬದುಕೇ ಇಲ್ಲ. ಅಂಥದ್ರಲ್ಲಿ ಕನ್ನಡ ಮೀಡಿಯಂ ಅಂದ್ರೆ ಯಾಕೆ ಹೇಳ್ತಾರೆ? ಹೋಗ್ರಿ ಸುಮ್ನೆ. ಹೇ ಸುಮ್ನಿರು, ಹಾಗೆಲ್ಲ ಹೇಳ್ಬಾರ್ದು. ಅಂದ ಹಾಗೆ ನಿಮ್ಮ ಶಿಕ್ಷಣದಲ್ಲಿ ಏನೇನು ಇರುತ್ತೆ?
ಯಾವ ರೀತಿಯ ಶಿಕ್ಷಣ ಅದು? ಹೇಳ್ತೀನಿ ಹೇಳ್ತೀನಿ. ಭಾರತೀಯ ಪರಂಪರಾಗತ ಗುರುಕುಲ ಪದ್ಧತಿಯ ಶಿಕ್ಷಣದ ಮೂಲಕ ಸತ್ವಪೂರ್ಣ ವ್ಯಕ್ತಿ ನಿರ್ಮಾಣ, ತನ್ಮೂಲಕ ಸ್ವಸ್ಥ ಕುಟುಂಬ ಹಾಗೂ ಸ್ವಸ್ಥ ಸಮಾಜ ನಿರ್ಮಾಣಕ್ಕಾಗಿ ನಮ್ಮ ಪ್ರಯತ್ನ. ಹಿಂದುತ್ವನಿಷ್ಠ, ದೇಶಭಕ್ತ, ಸಂಸ್ಕಾರಪೂರ್ಣ, ಚಾರಿತ್ರ್ಯ ಸಂಪನ್ನ ಸಮಾಜ ನಿರ್ಮಾಣವೇ ನಮ್ಮ ಉದ್ದೇಶ.
ಮಾತೃಭಾಷೆ ಕನ್ನಡದಲ್ಲಿ ಕಲಿಕೆ, ಇಂಗ್ಲಿಷ್, ಹಿಂದಿ, ಸಂಸ್ಕೃತವನ್ನು ಭಾಷಾ ವಿಷಯವಾಗಿ ಕಲಿಸಲಾಗುವುದು.
ಕೃಷಿ, ಸಂಗೀತ, ಯೋಗ, ಯಕ್ಷಗಾನ ಹಾಗೂ ಭಗವದ್ಗೀತೆ ಶಿಕ್ಷಣದ ಒಂದು ಭಾಗ.
ಇಷ್ಟೇ ಅಲ್ಲದೆ ರಕ್ಷಾಬಂಧನ, ಸಾಮೂಹಿಕ ಹುಟ್ಟುಹಬ್ಬ, ಅಷ್ಟಮಿ ಕಾರ್ಯಕ್ರಮ, ಮಾತೃಪಿತೃ ವಂದನ, ಭಾರತ ಮಾತೆ ಪೂಜನ, ಹೀಗೆ ಹಲವಾರು ಕಾರ್ಯಕ್ರಮ ಇರುತ್ತವೆ.
ಓ ಹೌದಾ?
ಒಳ್ಳೆ ಉದ್ದೇಶ ಇಟ್ಕೊಂಡು ಒಳ್ಳೆ ಯೋಚನೆ ಮಾಡಿದ್ದೀರಾ. ನಾನು ನನ್ನ ಮಗುನ ಇಲ್ಲೇ ಸೇರಿಸ್ತೇನೆ.
ನಾನು ಸೇರಿಸ್ತೇನೆ. ಹೇ, ನಿಮ್ಗೆಲ್ಲ ತಲೆ ಕೆಟ್ಟಿದ್ಯಾ? ಪರೀಕ್ಷೆ ಇಲ್ವಂತೆ, ಮರದಡಿ ಪಾಠ ಅಂತೆ. ನೋಡಿ, ಪ್ರವಾಹದ ವಿರುದ್ಧ ಈಜ್ತಿದ್ದೀರಾ. ಒಂದು ಎರಡು ವರ್ಷ ನಡೆಯುತ್ತೆ, ಅದಾದ್ಮೇಲೆ ಎಲ್ಲ ಕೊಚ್ಕೊಂಡೋಗತ್ತೆ. ನೋಡ್ತಾ ಇರಿ.
ಏಳು ಮಕ್ಕಳೊಂದಿಗೆ ಪ್ರಾರಂಭಗೊಂಡ ನಮ್ಮೀ ಗುರುಕುಲವು ಹಂತ ಹಂತವಾಗಿ ವರ್ಷದಿಂದ ವರ್ಷಕ್ಕೆ ನಿಧಾನವಾಗಿ ಪ್ರಚಾರಗೊಳ್ಳುತ್ತಾ ಎರಡು ಸಾವಿರದ ಹನ್ನೊಂದನೇ ವರ್ಷಕ್ಕೆ ಕೋಟೇಶ್ವರದ ಮೇಪು ಎಂಬಲ್ಲಿ ನೂತನ ಕಟ್ಟಡದೊಂದಿಗೆ ಉದ್ಘಾಟನೆಗೊಂಡಿತು. ಈ ಸಂದರ್ಭದಲ್ಲಿ ಸಾವಿರದ ಎಂಟು ಮಾತೆಯರಿಂದ ಸಾಮೂಹಿಕ ಕುಂಕುಮಾರ್ಚನೆ ನೆರವೇರಿತು. ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಪಾದಮಂಡಲೋತ್ಸವದ ಸಂಭ್ರಮದಲ್ಲಿ ರಾಮನಾಮ ಜಪದಲ್ಲಿ ಸಾವಿರಾರು ಮಂದಿ ಪಾಲ್ಗೊಂಡು ಗುರುಕುಲದ ಸಂತೋಷದಲ್ಲಿ ಭಾಗಿಯಾದರು. ನಂತರದ ಗುರುಕುಲದ ಮಗುವಿನ ಮನೆಯ ಒಂದು ದೃಶ್ಯ.
ಅಮ್ಮ, ನಾ ರೆಡಿ, ಗುರುಕುಲಕ್ಕೆ ಹೋಗ್ಬರ್ತೀನಮ್ಮ, ನನಗೆ ಆಶೀರ್ವಾದ ಮಾಡು.
ಇರ್ಲಿ ಕಂದ, ಎದ್ದೇಳಮ್ಮ. ಹೌದು, ಇದೆಲ್ಲ ನಿಮ್ಗೆ ಯಾರು ಹೇಳ್ಕೊಟ್ರು?
ಇದು ನಮ್ಮ ಗುರುಕುಲದಲ್ಲಿ ಹೇಳ್ಕೊಟ್ಟಿದ್ದು. ಹಿರಿಯರಿಗೆ ಗೌರವ ಕೊಡಬೇಕು, ವಂದಿಸ್ಬೇಕು, ಎಲ್ಲರನ್ನು ಪ್ರೀತಿಯಿಂದ ನೋಡ್ಕೋಬೇಕಂತ.
ಹೌದಾ? ಇನ್ನು ಏನೇನೆಲ್ಲ ಹೇಳ್ಕೊಟ್ಟಿದಾರಮ್ಮ?
ಕೇಳಮ್ಮ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಮಿದಂ ಶರೀರಂ. ಅರ್ಥ ಗೊತ್ತೇನಮ್ಮ? ಪರೋಪಕಾರಕ್ಕಾಗಿಯೇ ಮರಗಳು ಹಣ್ಣನ್ನು ಕೊಡುತ್ತವೆ, ಪರೋಪಕಾರಕ್ಕಾಗಿಯೇ ನದಿಗಳು ಹರಿಯುತ್ತವೆ, ಪರೋಪಕಾರಕ್ಕಾಗಿಯೇ ದನಗಳು ಹಾಲನ್ನು ಕೊಡುತ್ತವೆ. ಈ ಶರೀರ ಇರುವುದೇ ಪರೋಪಕಾರಕ್ಕಾಗಿಯೇ ಅಮ್ಮ.
ಕಂದ, ಎಷ್ಟೆಲ್ಲ ತಿಳ್ಕೊಂಡಿದ್ಯಮ್ಮ, ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲ ಶಾಲೆಗಳಿಗಿಂತ ಭಿನ್ನವಾಗಿರೋ ಶಾಲೆ ಕಳಿಸಿದೆ, ಕನ್ನಡ ಶಾಲೆ ಕಳಿಸಿದೆ. ಇದು ಸರಿನಾ ತಪ್ಪಾ ಎಂಬ ಗೊಂದಲದಲ್ಲಿದ್ದೆ. ಆದ್ರೆ ನಾನೀಗ ಸರಿಯಾದ ನಿರ್ಧಾರ ತಕೊಂಡೆ ಅನ್ನಿಸ್ತಿದೆ.
ನಿಜ ಅಮ್ಮ, ನಮ್ಮ ಗುರುಕುಲದಲ್ಲಿ ಇಷ್ಟೇ ಅಲ್ಲ, ಯೋಗ, ಸಂಗೀತ, ಯಕ್ಷಗಾನ, ನಾಮರಾಮಾಯಣ, ವಿಷ್ಣು ಸಹಸ್ರನಾಮ, ಸ್ಪೋಕನ್ ಇಂಗ್ಲಿಷ್, ಸಂಸ್ಕೃತ ಹೇಳಿಕೊಡ್ತಾರೆ. ಅಷ್ಟೇ ಅಲ್ಲದೆ ಹಿಂದೂಗಳ ಪವಿತ್ರ ಗ್ರಂಥವಾದ ಭಗವದ್ಗೀತೆಯನ್ನು ದಿನಾ ಹೇಳಿಕೊಡ್ತಾರೆ. ಏವಂ ಸತತಯುಕ್ತಾಯೇ ಭಕ್ತಾ ಸ್ವಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ. ಶ್ರೀ ಭಗವಾನುವಾಚ ಮಯ್ಯಾವೇಶ ಮನೋ ಏವ ನಿತ್ಯಯುಕ್ತ ಉಪಾಸತೆ ಶ್ರದ್ಧಯಾ ಪರೋಪೇತಾಃ ತೇ ಮೇ ಯುಕ್ತತಮಾಮತಾಃ.
ಕಂದ ಕಂದ, ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟೆಲ್ಲ ತಿಳ್ಕೊಂಡಿದ್ಯಾ. ನಾನ್ ನಿಜವಾಗ್ಲೂ ಒಂದು ಒಳ್ಳೆ ಶಾಲೆಗೆ ಕಳಿಸಿದೆ, ಒಳ್ಳೆ ಶಾಲೆಗೆ. ಒಬ್ಬ ಮನುಷ್ಯ ಸಮಾಜದಲ್ಲಿ ಒಂದು ಒಳ್ಳೆ ವ್ಯಕ್ತಿಯಾಗಲು ಇಷ್ಟು ಸಾಕಲ್ವಾ? ಕಂದ, ಗುರುಕುಲದ ವಾಹನ ಕಾಯ್ತಾ ಇದೆ, ಬಿಟ್ಟು ಬರ್ತೀನಿ ಬಾ.
ಆಯ್ತಮ್ಮ.
ಗುರುಕುಲ ಶಿಕ್ಷಣ ಪಡೆದ ಪೂರ್ವ ಛಾತ್ರರ ಮನೆಯ ವಾತಾವರಣ.
ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮಾನಂದಮದ್ವೈತಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೆ ಮಾಂ. ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸ್ವರಂ ಸರ್ವಗಂ ಜ್ಞಾನಗಮ್ಯಂ ಮುನೀಂದ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೆ ಮಾಂ. ಜಗತ್ಕಾರಣತ್ಕಾರಣಜ್ಞಾನರೂಪಂ ಸುರಾಧಿಂ ಸುಖಾದಿಂ ಗುಣೇಶಂ ಗಣೇಶಂ ಜಗದ್ವಾಪಿನಂ ವಿಶ್ವವಂದ್ಯಂ ಸುರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೆ ಮಾಂ. ಇತಿ ಶ್ರೀ ಗಣೇಶ ಸ್ತವ ಸ್ತೋತ್ರಂ ಸಂಪೂರ್ಣಂ. ಅಮ್ಮ, ನಾನು ಕಲಿತ ಗುರುಕುಲಕ್ಕೆ ಹೋಗಿ ಬರ್ತೀನಮ್ಮ. ಅಲ್ಲಿ ಅರ್ಧ ಮಂಡಲೋತ್ಸವ ಕಾರ್ಯಕ್ರಮದ ಬೈಠಕ್ಗೆ ಕರೆದಿದ್ದಾರೆ, ನಾನು ಹೋಗಿ ಬರ್ತೀನಿ, ನನಗೆ ಆಶೀರ್ವಾದ ಮಾಡು.
ಎದ್ದೇಳು ಪುಟ್ಟಿ. ಪುಟ್ಟಿ, ನೀನು ಓದಿ ಡಾಕ್ಟರ್ ಆದರೂ ಸಹ ನಮ್ಮ ಸಂಸ್ಕೃತಿನ ಮರಿಲಿಲ್ಲ. ಎಂಥ ವಿನಯತೆ ಅಮ್ಮ ನಿನಗೆ.
ಅಮ್ಮ, ಮೂರು ವರ್ಷದ ಬುದ್ಧಿ ನೂರು ವರ್ಷದ ತನಕ ಅಂತಾರಲ್ಲ, ಇದು ಹಾಗೆ. ಶಾಂತಿಧಾಮದಲ್ಲಿ ಕಲಿತ ಸಂಸ್ಕಾರಯುತ ಶಿಕ್ಷಣವನ್ನು ನಾನು ಎಂದೂ ಮರೆಯೋಲ್ಲ ಅಮ್ಮ. ವೇದ, ಉಪನಿಷತ್, ರಾಮಾಯಣ, ಭಗವದ್ಗೀತೆಯಂತಹ ಪವಿತ್ರ ಶ್ರೇಷ್ಠ ಜ್ಞಾನ ಭಂಡಾರದ ಮೂಲಕ ಮಾತ್ರ ಕ್ಷಾತ್ರ ತೇಜಸ್ಸು ಬ್ರಹ್ಮ ವರ್ಚಸ್ಸಿನಿಂದ ಕೂಡಿದ ವ್ಯಕ್ತಿ ರೂಪುಗೊಳ್ಳುತ್ತಾನೆ. ಹ್ಮ್ ನಮ್ಮ ಗುರುಕುಲದ ಬಗ್ಗೆ ಹೇಳ್ತಾ ಹೋದ್ರೆ ಒಂದಾ ಎರಡ. ಸರಿ, ನನ್ಗೆ ಲೇಟ್ ಆಯ್ತು, ಫ್ರೆಂಡ್ಸ್ ಎಲ್ಲ ಕಾಯ್ತಾ ಇರ್ತಾರೆ, ನಾನಿನ್ ಬರ್ತೀನಿ.
ಸರಿ ಪುಟ್ಟಿ, ಜಾಗ್ರತೆ.
ನಮ್ಮ ಗುರುಕುಲದಲ್ಲಿ ಭಾರತಮಾತ ಪೂಜನ, ಅಕ್ಷರಾಭ್ಯಾಸ, ಮಾತೃಪಿತೃವಂದನ, ಅಷ್ಟಮಿ ಕಾರ್ಯಕ್ರಮ, ಕುಣಿತ ಭಜನೆ, ರಕ್ಷಾಬಂಧನ, ಯೋಗ, ಸಂಗೀತ, ಯಕ್ಷಗಾನ ಹೀಗೆ ಮುಂತಾದ ಹಲವಾರು ಸಂಸ್ಕಾರಯುತ ಶಿಕ್ಷಣವನ್ನು ಮಕ್ಕಳು ಪಡೆಯುತ್ತಿದ್ದಾರೆ. ಪ್ರಸ್ತುತ ಗುರುಕುಲದ ದೃಶ್ಯ.
ನಮಸ್ತೆ ಮಾತಾಜಿ.
ಹೋ, ನಮಸ್ತೆ ಮಕ್ಕಳೇ. ನಾನು ಕಲಿಸಿದ ಮಕ್ಕಳು ಎಷ್ಟು ದೊಡ್ಡವರಾಗಿದ್ದೀರಾ. ಎಲ್ಲ ಆರಾಮ ಮಕ್ಕಳೇ?
ನಾವೆಲ್ಲ ಆರಾಮ್ ಮಾತಾಜಿ.
ಅಂದ್ಹಾಗೆ ನೀವ್ ಹೇಗಿದ್ದೀರಾ?
ನಾನು ಆರಾಮ ಮಕ್ಕಳೇ. ಅಂದಹಾಗೆ ನೀವೆಲ್ಲ ಈಗ ಏನ್ ಕೆ ಏನ್ ಮಾಡ್ತಾ ಇದ್ದೀರಾ?
ನಾನು ಎಂ ಬಿ ಬಿ ಎಸ್ ಮುಗಿಸಿ ಎಂ ಎಸ್ ಮಾಡಿದ್ದೀನಿ ಮಾತಾಜಿ.
ನಾನು ಇಂಜಿನಿಯರ್ ಮಾಡ್ತಿದ್ದೀನಿ ಮಾತಾಜಿ.
ನಾನು ಸಿ ಎ ಮಾಡಿದ್ದೀನಿ ಮಾತಾಜಿ.
ಮಾತಾಜಿ, ನಾನು ಬಿಸ್ನೆಸ್ ಮಾಡ್ತಿದ್ದೇನೆ.
ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದೇನೆ ಮಾತಾಜಿ.
ನಾನು ಎಂ ಟೆಕ್ ಮಾಡಿದ್ದೀನಿ ಮಾತಾಜಿ. ನನಗೆ ತುಂಬಾ ಖುಷಿ ಆಗ್ತಿದೆ ಮಕ್ಕಳೇ. ನಾವು ಮೊದಲು ಈ ಗುರುಕುಲವನ್ನು ಪ್ರಾರಂಭಿಸಿದಾಗ ಎಲ್ಲರೂ ಕನ್ನಡ ಶಾಲೆಯಲ್ಲಿ ಏನಿದೆ ಅಂದೆಲ್ಲ ಹೇಳ್ತಾ ಇದ್ರು. ಆದ್ರೆ ನಮ್ಮ ಗುರುಕುಲದಲ್ಲಿ ಕಲಿತ್ರೆ ಸಂಸ್ಕಾರದ ಜೊತೆಗೆ ಏನು ಬೇಕಾದರೂ ಸಾಧಿಸ್ಬೋದೆಂದು ನೀವೆಲ್ಲ ತೋರಿಸ್ಕೊಟ್ರಿ ಮಕ್ಕಳೇ. ನನಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಗುರುಕುಲದಲ್ಲಿ ಕಲಿತ ಮಕ್ಕಳು ಪ್ರತಿ ವರ್ಷ S S L C P U ಸಿಯಲ್ಲಿ ಡಿಸ್ಟಿಂಕ್ಷನ್ ಬರ್ತಾ ಇದ್ದಾರೆ. ಇದು ನಮಗೆ ಹೆಮ್ಮೆಯ ವಿಷಯ ಮಕ್ಕಳೇ.
ಮಾತಾಜಿ, ನಮ್ಮ ಗುರುಕುಲದ ಶಿಕ್ಷಣವೇ ಆಗಿದೆ.
ಅಂದ ಹಾಗೆ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಇವರು ಉತ್ತಮ ಕನ್ನಡ ಶಾಲೆಗಳಲ್ಲಿ ನಮ್ಮ ಶಾಂತಿಧಾಮವೂ ಒಂದು ಎಂದು ಸನ್ಮಾನಿಸಿದ ವಿಷಯ ತಿಳಿದು ತುಂಬಾ ಸಂತೋಷವಾಯಿತು ಮಾತಾಜಿ.
ನಮ್ಮ ಗುರುಕುಲ ಇನ್ನು ಎತ್ತರಕ್ಕೆ ಬೆಳೆಯಬೇಕು ಮಾತಾಜಿ.
ಇಪ್ಪತ್ತೈದನೇ ವರ್ಷದ ಸಂಭ್ರಮದಲ್ಲಿ ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ ಮಾತಾಜಿ.
ಈ ಗುರುಕುಲದ ಏಳಿಗೆಗಾಗಿ ಎಲ್ಲ ಪೂರ್ವ ಛಾತ್ರರು ನಿಮ್ಮ ಜೊತೆ ಇದ್ದೇವೆ ಮಾತಾಜಿ.
ನಲವತ್ತೆಂಟನೇ ವರ್ಷದ ಮಂಡಲೋತ್ಸವದಲ್ಲಿ ಸಾವಿರಾರು ವಿದ್ಯಾರ್ಥಿಗಳನ್ನು ಹೊಂದಿ ನಮ್ಮ ಈ ಗುರುಕುಲವು ಇನ್ನಷ್ಟು ಸತ್ಪ್ರಜೆಗಳನ್ನು ಹೊರತರಲಿ ಎಂಬುದೇ ನಮ್ಮೆಲ್ಲರ ಆಶಯ ಮಾತಾಜಿ.
ಜೈ ಗುರುಕುಲ್,
ಜೈ ಜೈ ಗುರುಕುಲ್.
ನಮ್ಮ ಗುರುಕುಲ ನಮ್ಮ
ಆತ್ಮೀಯರೇ, ಕಲಿಯುವ ವಿದ್ಯೆಯಲ್ಲಿ ತುಸು ಕಡಿಮೆಯಾದರೂ ಪರವಾಗಿಲ್ಲ, ಆದರೆ ಕಲಿಯುವ ಸಂಸ್ಕಾರದಲ್ಲಿ ಕೊಂಚವೂ ಕಡಿಮೆಯಾಗಬಾರದು ಎಂಬ ಮಾತನ್ನು ಹೇಳುತ್ತಾ ಮಕ್ಕಳನ್ನು ಸತ್ವಪೂರ್ಣ ಮತ್ತು ಪ್ರಜ್ಞಾವಂತ ವ್ಯಕ್ತಿಗಳನ್ನಾಗಿ ರೂಪಿಸುವರೆ ಶಾಂತಿಧಾಮ ಪೂರ್ವ ಗುರುಕುಲಂ ಕಳೆದ ಇಪ್ಪತ್ತ ನಾಲ್ಕು ವರ್ಷಗಳಿಂದ ಶ್ರಮಿಸುತ್ತಿದೆ. ಉಚಿತವಾದ ವಿದ್ಯಾದಾನ ಮತ್ತು ಅನ್ನದಾನ ನೀಡುತ್ತಿರುವ ನಮ್ಮ ಗುರುಕುಲದ ಜೊತೆ ನೀವು ಕೈಜೋಡಿಸುವುದರ ಮೂಲಕ ಭಾರತವನ್ನು ಜಗದ್ಗುರುವನ್ನಾಗಿಸುವ ಈಶ್ವರೀಯ ಕಾರ್ಯಕ್ಕೆ ಸಹಕರಿಸಿ. ನಮಸ್ಕಾರ.